Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಸ್ನೇಹಿತರೆ. ಈ ದಿನ ನಮಗೆ ಪಂಚಮಿ ತಿಥಿ ಬಂದಿದೆ. ಸುಮಾರು ಜನ ಪಂಚಮಿ ತಿಥಿ ಬಗ್ಗೆ ತಿಳಿಸ್ಕೊಡಿ ಅಕ್ಕ ಅಂತ ಹೇಳ್ತಾ ಇದ್ದೀರಾ. ಹೌದು, ಪಂಚಮಿ ತಿಥಿ ಬಗ್ಗೆ ಅದರ ವಿಶೇಷತೆ ಬಗ್ಗೆ ಗೊತ್ತಾದರೆ ತಪ್ಪದೆ ನೀವು ಮಿಸ್ ಮಾಡ್ಕೊಳ್ಳದೆ ಈ ಪರಿಹಾರಗಳನ್ನ ಮಾಡ್ಕೊಳ್ತೀರಾ. ಯಾಕಂದರೆ ವಾರಾಹಿ ದೇವಿಗೆ ತುಂಬ ಶಕ್ತಿದಾಯಕವಾದ ಹಾಗೂ ಪ್ರೀತಿಕರವಾದ ದಿನಗಳಲ್ಲಿ ಪಂಚಮಿ ತಿಥಿ ಬಹಳ ಶ್ರೇಷ್ಠವಾಗಿರುತ್ತೆ. ಆ ದಿನ ಏನೇ ಕೇಳಿಕೊಂಡ್ರೂ ಆ ತಾಯಿ ನಮಗೆ ಆಶೀರ್ವಾದ ಕೊಡ್ತಾಳೆ. ಅಷ್ಟು ಶಕ್ತಿದಾಯಕವಾದ ಒಂದು ದಿನ. ಈ ದಿನನ ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ ಸ್ನೇಹಿತರೆ. ತುಂಬ ಸರಳ ವಿಧಾನದಲ್ಲೇ ಒಂದು ಪರಿಹಾರದ ಬಗ್ಗೆ ತಿಳಿಸ್ತೀನಿ. ಆ ತಾಯಿ ನಿಂತ ಜಾಗದಲ್ಲೇ ನಮ್ಮ ಕಷ್ಟಗಳಿಗೆ ಪರಿಹಾರ ಕೊಡ್ತಾಳೆ ಅಂಥದ್ದು ಈ ಪಂಚಮಿ ತಿಥಿಗಳಲ್ಲಿ ಕೇಳಿದಾಗ ಏನೇ ಕೋರಿಕೆ ಆದ್ರೂ ಸುಮಾರು ಜನಕ್ಕೆ ಹಣದ ಅವಶ್ಯಕತೆ ಇರುತ್ತೆ ಹಾಗೂ ಭೂಮಿಗೆ ಸಂಬಂಧಪಟ್ಟಂಥ ಈ ವ್ಯಾಜ್ಯಗಳಿರುತ್ತೆ, ಕೋರ್ಟು ಕಚೇರಿಗಳಿಗೆ ಅಲೀತಾ ಇರ್ತಾರೆ, ಅಣ್ಣ ತಮ್ಮಂದರೆ ಆಸ್ತಿಗಳಿಗೆ ಜಗಳ ಮಾಡ್ಕೊಂಡಿರ್ತಾರೆ, ಅಥವಾ ನಾವು ನಮ್ಮ ಮನೆಯಲ್ಲಿ ಇದ್ದೀವಿ ಆದರೆ ಪೇಪರು ನಮ್ಮ ಅಣ್ಣನ ಹೆಸರಲ್ಲಿದೆ, ಅವರು ಮಾಡಿಕೊಡ್ತಾ ಇಲ್ಲ, ಈ ಥರ ಸತಾಯಿಸ್ತಾ ಇದ್ದಾರೆ, ಯಾವುದೋ ಒಂದು ಕಾರಣಗಳು ಹುಡ್ಕೊಳ್ತಾರೆ ಸ್ನೇಹಿತರೆ ಈ ಆಸ್ತಿಗಳಿಗೆ. ಅದೆಲ್ಲನೂ ನಮಗೆ ಕಂಪ್ಲೀಟಾಗಿ ಈ ಕಷ್ಟಗಳು ಅನ್ನೋದು ತೊಲಗೋಗಬೇಕು ಅನ್ನೋದಕ್ಕೆ ಭೂಮಿಗೆ ಸಂಬಂಧಪಟ್ಟಂತೆ ಹಾಗೂ ಹಣಕಾಸಿನ ವಿಚಾರಕ್ಕೆ ಸಂಬಂಧಪಟ್ಟಂತೆ ವಿಶೇಷವಾಗಿ ಈ ತಾಯಿ ವರನೇ ಕೊಡ್ತಾಳೆ ಅಂತ ನಂಬಬಹುದು. ಯಾಕಂದರೆ ಅಷ್ಟು ಶಕ್ತಿದಾಯಕವಾದ ಒಂದು ದಿನ. ಸಪ್ತ ಅಷ್ಟಮಾತೃಕೆಯರಲ್ಲಿ ತಾಯಿ 5ನೇ ಸ್ಥಾನ ಇರೋದ್ರಿಂದ ಆ ತಾಯಿಯನ್ನು ನಾವು ಪಂಚಮಿ ಅಂತ ಕೂಡ ಕರಿತೀವಿ. 5 ಸಂಖ್ಯೆಯಲ್ಲಿ ಮಾಡಿಕೊಳ್ಬೇಕಾದ್ರೆ ಆ ದಿನ ನೀವು 5 ಅನ್ನುವ ಸಂಖ್ಯೆಯಲ್ಲಿ ಹೂವು ಅಥವಾ ನೈವೇದ್ಯ ಏನಾದರೂ ಇಟ್ಟು ಮಾಡ್ಕೊಳ್ಬಹುದು. ಈ ಪರಿಹಾರ ಬಂದು ಇದಕ್ಕೆ ಯಾವುದೇ ಒಂದು ರಿಸ್ಟ್ರಿಕ್ಷನ್ ಇಲ್ಲ. ಸುಮಾರು ಜನ ಕೆಲವೊಂದು ಸಮಯಗಳಲ್ಲಿ ಹೆಣ್ಮಕ್ಳಾದರೆ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ, ಆದರೆ ಪ್ರಾಬ್ಲಮ್ಸ್ ತುಂಬ ಇರುತ್ತೆ. ನಾವು ಏನೇ ಮಾಡಿದ್ರೂ ಯಾಕೋ ಆ ತಾಯಿಗೆ ನಮ್ಮ ಮೇಲೆ ಕರುಣೆನೇ ಇಲ್ಲ ಅಕ್ಕ ಅಂತಂದ್ಬಿಟ್ಟು ಕೂಡ ಕೆಲವೊಬ್ಬರು ಹೇಳ್ತಾ ಇದ್ದಾರೆ. ಸುಮಾರು ಜನಕ್ಕೆ ಪಾಸಿಟಿವ್ ಆಗಿ ತುಂಬ ಒಳ್ಳೆಯದಾಗಿದೆ ಅಂತ ಕೂಡ ಕಮೆಂಟ್ ಮಾಡ್ತಾ ಇದ್ದಾರೆ. ಕೆಲವೊಬ್ಬರು ನಮ್ಮ ಪ್ರಾಬ್ಲಮ್ ಯಾಕೋ ಇನ್ನೂ ಕಳೀತಾ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಎಲ್ಲ ಪ್ರಾಬ್ಲಮ್ಸು ಒಂದೇ ಥರ ಇರೋದಿಲ್ಲ ಸ್ನೇಹಿತರೆ, ಅದನ್ನು ನಾವು ಅರ್ಥ ಮಾಡ್ಕೊಳ್ಬೇಕು. ಏಕೆಂದರೆ ಒಂದು ವಸ್ತುಗೆ ಆಗಲಿ ಒಂದು ಕೆಲಸಕ್ಕೆ ಆಗಲಿ ಅದರದ್ದೇ ಆದ ಒಂದು ಸಮಯ ಅನ್ನೋದು ಹಿಡಿಯುತ್ತೆ. ಆ ಸಮಯಕ್ಕೆ ಮುಂಚೆನೇ ಯಾವುದೂ ಆಗೋದಿಲ್ಲ, ತಡವಾಗಬಹುದು, ಆದರೆ ಆ ತಾಯಿ ನೆರವೇರಿಸ್ಕೊಡ್ತಾಳೆ.
ಕಾಯುವ ತಾಳ್ಮೆ ಅನ್ನೋದು ನಮಗಿರಬೇಕು ಅಷ್ಟೇ. ಏಕೆಂದರೆ ಏನೇ ಒಂದು ಮಾಡಬೇಕಾದ್ರೂ ನಾವು ಎಲ್ಲಾದರೂ ಹೋಗಬೇಕು ಅಂದರೆ ಆ ಡೆಸ್ಟಿನಿಗೆ ನಾವು ಸೇರಬೇಕು ಅಂದರೆ ಒಂದಿಷ್ಟು ಸಮಯ ಅಂತ ಹಿಡಿಯುತ್ತಲ್ವ, ಆ ಥರ ಈ ಥರ ಇರಬೇಕಾದ್ರೆ ಕೆಲಸಗಳು ಕೂಡ ಅದರದ್ದೇ ಆದ ಸಮಯ ಅನ್ನೋದು ಇರುತ್ತೆ. ಆ ಸಮಯಕ್ಕೋಸ್ಕರ ನಾವು ಕಾಯೋಣ ಅಂತ ಹೇಳ್ತೀನಿ. ಈಗ ತುಂಬ ಸುಲಭವಾದ ವಿಧಾನದಲ್ಲೇ, ಯಾಕಂದರೆ ನಾವು ಮಾಡುವ ಪೂಜೆ, ಮಂತ್ರ, ಜಪ ಇದು ಯಾವುದೂ ವ್ಯರ್ಥ ಆಗೋದಿಲ್ಲ ಸ್ನೇಹಿತರೆ. ನಂಬಿಕೆ ಇಟ್ಟು ಮಾಡಿದ ಯಾವ ಕೆಲಸನೂ ಒಂಚೂರು ವೇಸ್ಟ್ ಆಗೋದಿಲ್ಲ. ಅದೆಲ್ಲನೂ ನಮ್ಮ ಜೊತೆಯಲ್ಲಿ ನಮಗೆ ಪುಣ್ಯ ಅಂತ ಏನು ಹೇಳ್ತೀವಿ ಅದೆಲ್ಲ ಹ್ಯಾಡ್ ಆಗ್ತಾ ಹೋಗುತ್ತೆ. ಅದರಿಂದ ತಪ್ಪದೆ ಈ ಸಣ್ಣ ಪರಿಹಾರ ನಾಳೆ ಮಾಡ್ಕೊಳ್ಳಿ. ಯಾಕಂದರೆ ಈ ವಸ್ತುಗಳಿಗೂ ಕೂಡ ಅಷ್ಟೇ ಶಕ್ತಿ ಇರೋದ್ರಿಂದ ಹಾಗೂ ಈ ವಸ್ತುಗಳು ತಾಯಿಗೆ ತುಂಬ ಪ್ರೀತಿಕರವಾಗಿರೋದ್ರಿಂದ ಅಡುಗೆ ಮನೆಯಲ್ಲೇ ಇರುವ ವಸ್ತುಗಳು ಸ್ನೇಹಿತರೆ. ಇದಕ್ಕೆ ಯಾವುದಕ್ಕೆ ನಾವು ಆಗ ತಕ್ಷಣಕ್ಕೆ ದುಡ್ಡು ಕೊಟ್ಟು ತಗೊಂಡು ಬರಬೇಕು ಅಂತ ಏನೂ ಇಲ್ಲ. ಯಾಕಂದರೆ ಸುಮಾರು ಜನಕ್ಕೆ ನಮಗೆ ತುಂಬ ಪ್ರಾಬ್ಲಮ್ ಇದೆ ಅಕ್ಕ, ಚಿಕ್ಕ ಬಾಡಿಗೆ ಮನೆಯಲ್ಲಿದ್ದೀವಿ, ಸಣ್ಣ ಸಂಬಳ ಮಾಡ್ತಾಯಿದ್ದೀವಿ, ಸಂಬಳಕ್ಕೆ ಹೋಗ್ತಾಯಿದ್ದೀವಿ, ನಮ್ಮ ಜೀವನ ತುಂಬ ದುಸ್ಥಿತಿಯಲ್ಲಿದೆ ಅಂತ ತುಂಬ ಜನ ಕಮೆಂಟ್ ಮಾಡ್ತಾರೆ. ಕಷ್ಟ ಆಗುತ್ತೆ. ಆದರೆ ನಾವು ಸುಮ್ಮನೆ ಕೂತ್ಕೊಳ್ದೆ ಏನೋ ಒಂದು ಸಣ್ಣದಾದ್ರೂ ಮಾಡ್ತಾ ಹೋದರೆ ಒಂದಲ್ಲ ಒಂದು ದಿನ ನಮಗೆ ದೊಡ್ಡ ಪರಿವರ್ತನೆ ಅನ್ನೋದು ಹಾಗೇ ಆಗುತ್ತೆ ಸ್ನೇಹಿತರೆ. ಅದರಿಂದ ಸಮಯನ ವ್ಯರ್ಥ ಮಾಡದೆ ಮಾಡ್ಕೊಂಡು ನೋಡಿ. ಒಂದು ಗಾಜಿನ ಬೌಲ್ ತಗೊಳ್ಳಿ. ಆ ಗಾಜಿನ ಬಟ್ಲಲ್ಲಿ ನಮಗೆ ನೀವು 7 ಕಾಯಿನ್ಸನ್ನು ಸೇಮ್ ಇರುವಂಥ ಕರೆನ್ಸಿಯನ್ನು ತಗೊಳ್ಳಿ. ಯಾವುದಾದ್ರೂ ನೀವು ತಗೊಳ್ಬಹುದು, ಸೇಮ್ ಇರಬೇಕು ಅಷ್ಟೇ. ಈ 2 ಸ್ಪೂನು ಸಕ್ಕರೆ ಹಾಕಿ. ಸಕ್ಕರೆ ಬಂದು ನಮಗೆ ಪಂಚಮಿ ತಿಥಿಯಂದು ಬಹಳ ವಿಶೇಷವಾಗಿ ತಾಯಿಗೆ ಪರಿಹಾರ ಮಾಡಿಕೊಂಡಾಗ ಕಷ್ಟಗಳೆಲ್ಲ ಬೇಗ ತೊಲಗೋಗುತ್ತೆ. ಹಾಗೆ ನೀವು ಈ ಲವಂಗ, ಮೊಗ್ಗಿರುವಂಥ ಲವಂಗವನ್ನು ಅದರ ಜೊತೆ ಹಾಕ್ಕೊಳ್ಳಿ. ಬಹಳ ಅಂದರೆ ಬಹಳ ವಿಶೇಷವಾಗಿರುತ್ತೆ. ಈ ಮೊಗ್ಗಿರುವಂಥ ಲವಂಗ ಕೂಡ ನಮಗೆ 7 ಇರಬೇಕು. ಈ ಎಲ್ಲನೂ ನೀವು ಆ ಬೌಲಲ್ಲಿ ಹಾಕ್ಬಿಟ್ಟು ಅದ್ರ ಮೇಲೆ ಒಂದು ಬೌಲು ಅಥವಾ ಪ್ಲೇಟು ಗಾಜಿನದಿದ್ದರೆ ತುಂಬ ಒಳ್ಳೆಯದು. ಕ್ಲೋಸ್ ಮಾಡಿಬಿಟ್ಟು ನಿಮ್ಮ ದೇವ್ರ ಮನೆಯಲ್ಲಿ ಇಟ್ಬಿಡಿ ಒಂದು ಸೈಡ್ಗೆ. ಆಗ ಅದರ ರಿಸಲ್ಟು ದಿನದಿಂದ ದಿನಕ್ಕೆ ಯಾವ ಥರ ಆಗುತ್ತೆ ಅನ್ನೋದು ನೀವು ನೋಡಬಹುದು. ಅದನ್ನು 21 ದಿನ ಇಡಿ ಸ್ನೇಹಿತರೆ. 21 ದಿನ ಆದಮೇಲೆ ಆ ಸಕ್ಕರೆ ಕರಗೋಗಿರುತ್ತೆ ಅಥವಾ ಹಾಗೆ ಇದ್ರೂ ಅದನ್ನು ಇರುವೆಗಳಿಗೆ ಹಾಕಿಬಿಡಿ. ಆ ಲವಂಗಗಳನ್ನ ನೀವು ನಿಮ್ಮ ಮನೆ ಹತ್ರ ಇರುವ ಪಾಟ್ಗಳಲ್ಲಿ ಹಾಕಿಬಿಡಿ, ಯಾರೂ ತುಳಿದೇ ಇರುವ ಜಾಗದಲ್ಲಿ. ಆ ಕಾಯಿನ್ಸನ್ನು ನಿಮ್ಮ ದೇವ್ರ ಮನೆಯಲ್ಲಿ ನಾವು ಹೇಗಿದ್ರೂ ಪೂಜೆಗೆ ಒಂದು ಬಟ್ಲಲ್ಲಿ ಕಾಯಿನ್ಸ್ ಅಂತ ಇಟ್ಟೇ ಇರ್ತೀವಿ. ಆ ಕಾಯಿನ್ಸ್ ಜೊತೆ ಈ ಕಾಯಿನ್ಸನ್ನು ಸೇರಿಸಿ ಹಾಗೆ ಇಡಿ. ಈ ರೀತಿ ಪರಿಹಾರಗಳನ್ನ ಮಾಡಿಕೊಂಡಾಗ ಅದನ್ನು ಯೂಸ್ ಮಾಡ್ಕೊಳ್ಬಹುದು. ಈ ಒಂದು ಪರಿಹಾರ ಬಂದು ಬಹಳ ಬದಲಾವಣೆ ಅನ್ನೋದು ಜೀವನದಲ್ಲಿ ತಂದುಕೊಡುತ್ತೆ. ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಇಷ್ಟೇ ಸುಲಭವಾದ ವಿಧಾನ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯ ಕಮೆಂಟ್ ಮುಖಾಂತರ ತಿಳಿಸಿ. ಎಲ್ರಿಗೂ ಧನ್ಯವಾದಗಳು.